ದೇವರುಗಳ ಕೃಪೆಯಿಂದ ಅಧಿಕಾರ ಪಡೆಯುವುದು ಅನೇಕ ರಾಜವಂಶಗಳಲ್ಲಿ ಸಾಮಾನ್ಯವಾಗಿದೆ. ಇದು ಕೇವಲ ಬ್ರಾಹ್ಮಣ ಚಾಲುಕ್ಯರು ಕ್ಷತ್ರಿಯ ಸ್ಥಾನಮಾನವನ್ನು ಪಡೆಯಲು ಮಾಡಿದ ಪ್ರಯತ್ನಗಳನ್ನು ವಿವರಿಸುತ್ತದೆ. ಖಂಡ ಕಾಲಿಕಿ ರೆಮ್ಮನಕ ಎಂಬ ಹೆಸರಿನ ವ್ಯಾಖ್ಯಾನವು ಸ್ಟೆನ್ಕೊನೋವ್ ಅವರಿಂದ ಹೆಚ್ಚು ಕಾಲ್ಪನಿಕವಾಗಿದೆ. ಅವರು ಇದನ್ನು ಕನ್ನಡ ಪದವೆಂದು ಪರಿಗಣಿಸಿ ಬರೆಯುತ್ತಾರೆ, ಹೀಗೆ ಕಾಂಡ ಎಂದರೆ ಕನರೇಸ್ ಮತ್ತು ಚಾಲಿಯಲ್ಲಿ ಮಗು ಎಂದರ್ಥ, ಶೀತ. ಚಾಲಿಕಿರೆಮನ್ನಕ ಬಹುಶಃ ಚೆಲಿಕಿರಾಮಕ, ಅಂದರೆ ಚಂದ್ರ. ಪದವನ್ನು ಸಂಪೂರ್ಣ ಸಂಯುಕ್ತವಾಗಿ ತೆಗೆದುಕೊಳ್ಳುವ ಬದಲು ಅಂತಹ ಅನಿಯಮಿತ ವಿಭಜನೆಯು ಕಾಲ್ಪನಿಕ ಅರ್ಥವನ್ನು ಮಾತ್ರ ನೀಡುತ್ತದೆ. ಮಾಡಬೇಕಾದ ಸರಿಯಾದ ಕೆಲಸವೆಂದರೆ ಅದನ್ನು ಸ್ಕಂದಚಲಿಕಿಯ ಕಂದಚಾಲಿಕಿ ಎಂದು ತೆಗೆದುಕೊಳ್ಳುವುದು ಮತ್ತು ರಣಕ ಅಥವಾ ರಾಮಕ ಎಂಬ ಪದಗಳು ಸರಿಯಾದ ಹೆಸರಿನ ಚಾಲಿಕಿಯ ಗೌರವಾರ್ಥ ಪೂರ್ವಪ್ರತ್ಯಯ ಅಥವಾ ಪ್ರತ್ಯಯವಾಗಿದೆ. ಪಶ್ಚಿಮ ಚಾಲುಕ್ಯರ ದಾಖಲೆಗಳಲ್ಲಿ ಕುಟುಂಬದ ಹೆಸರನ್ನು ಚಾಲುಕ್ಯ ಕೀರ್ತಿವರ್ಮನ್ ಐ ರ ಬಾದಾಮಿ ಶಾಸನ, ಚಾಲಿಕ್ಯ ಮಂಗಳೇಶನಿಗೆ ನೆರೂರ್ ಅನುದಾನ, ಚಾಲಿಕ್ಯ ಮಂಗಳೇಶನ ಮಹಾಕೂಟ ಸ್ತಂಭ ಶಾಸನ, ಮತ್ತು ಚಾಲುಕ್ಯ ಪುಲಕೇಶಿ ಎರಡು ರ ಐಹೊಳೆ ಸ್ತಂಭ ಶಾಸನ ಎಂದು ನೀಡಲಾಗಿದೆ. ಪುಲಕೇಶಿ ಎರಡು ರ ಲೋಹ್ನರ್ ಅನುದಾನವು ಹೆಸರನ್ನು ಚುಲುಕಿಕಿನ್ ಎಂದು ಓದುತ್ತದೆ, ಆದರೆ ಉದ್ದೇಶಿತ ಓದುವಿಕೆ ಚಾಲುಕಿಕ ಎಂದು ತೋರುತ್ತದೆ. ನಂತರದ ದಾಖಲೆಗಳಲ್ಲಿ ನಾವು ಚಾಲುಕ್ಯ, ಚಾಲುಕ್ಕಿ, ಗುಜರಾತ್ನ ಅವನಿಜನಾಶ್ರಯ ಪುಲಕೇಶಿನ ನೌಸರಿ ಅನುದಾನ, ಮತ್ತು ಸಲುಕಿ, ಗುಣಗ ವಿಜಯದಿತ್ಯ ಮೂರು ರ ಗುಂಟೂರು ಫಲಕಗಳು, ರೂಪಗಳನ್ನು ಹೊಂದಿದ್ದೇವೆ. ಕೆ. ಎ. ನೀಲಕಂಠಶಾಸ್ತ್ರಿ ಸರಿಯಾಗಿಯೇ ಸೂಚಿಸುತ್ತಾರೆ, ಕುಟುಂಬದ ಸ್ಥಾಪಕರ ಹೆಸರು ಚಾಲಿಕಿಯೋ ಅಲ್ಲವೋ, ಆದರೆ ಚಾಲುಕ್ಯರು ಚುಟುಗಳು ಮತ್ತು ಕದಂಬರಂತೆ, ರಾಷ್ಟ್ರಕೂಟರಂತೆ, ನಂತರದ ಶಾತವಾಹನರು ಮತ್ತು ಅವರ ಉತ್ತರಾಧಿಕಾರಿಗಳ ಸೇವೆಯಲ್ಲಿ ಪ್ರಾಮುಖ್ಯತೆ ಪಡೆದ ಸ್ಥಳೀಯ ಕುಲವಾಗಿದ್ದರು ಎಂಬುದರಲ್ಲಿ ಈಗ ಸಂದೇಹವಿಲ್ಲ. ಅವರು ಕರ್ನಾಟಕ ದೇಶಕ್ಕೆ ಸೇರಿದವರು, ಕೆಲವೊಮ್ಮೆ ಕುಂತಲ ಎಂದೂ ಕರೆಯಲ್ಪಡುತ್ತಿದ್ದರು ಮತ್ತು ಅವರ ಮಾತೃಭಾಷೆ ಕನ್ನಡವಾಗಿತ್ತು. ಮೂವತ್ತು. ಮಹಾರಾಷ್ಟ್ರ ರಾಜ್ಯ ಗೆಜೆಟಿಯರ್ನಲ್ಲಿ ಬರೆಯುತ್ತಾ, ಎನ್. ಲಕ್ಷ್ಮಿನಾರಾಯಣ ರಾವ್ ಅವರು ಚಾಲುಕ್ಯರು ಕನ್ನಡಿಗರು ಎಂದು ಸಕಾರಾತ್ಮಕವಾಗಿ ಸಾಬೀತುಪಡಿಸಿದ್ದಾರೆ. ಅವರ ವಾದಗಳನ್ನು ಹೀಗೆ ಸಂಕ್ಷೇಪಿಸಬಹುದು. ಕುಟುಂಬದ ಕೆಲವು ಆಡಳಿತಗಾರರ ಹೆಸರುಗಳು ವಿಶಿಷ್ಟವಾದ ಕನ್ನಡ ರಾಜ ಪ್ರತ್ಯಯ ಅರಸ ಅಥವಾ ರಾಜನೊಂದಿಗೆ ಕೊನೆಗೊಳ್ಳುತ್ತವೆ. ಶಾಸನಗಳು ಕೀರ್ತಿವರ್ಮನ್ ಐ ಅನ್ನು ಕಟ್ಟಿಯರಸ, ಕುಬ್ಜ ವಿಷ್ಣುವರ್ಧನನನ್ನು ಬಿಟ್ಟರಸ, ಗುಜರಾತ್ ಶಾಖೆಯ ವಿನಯಾದಿತ್ಯನನ್ನು ಮಂಗಳರಸರಾಜ ಮತ್ತು ಕೀರ್ತಿವರ್ಮನ್ ಎರಡು ಅನ್ನು ಕೀರ್ತಿವರ್ಮರಸ ಎಂದು ಉಲ್ಲೇಖಿಸುತ್ತವೆ. ರಾಜವಂಶದ ಮೊದಲ ಸರ್ವೋಚ್ಚ ಆಡಳಿತಗಾರ ಪುಲಕೇಶಿನ್ ಅವರ ಹೆಸರು ಅವರ ಕರ್ನಾಟಕ ಮೂಲವನ್ನು ಮತ್ತಷ್ಟು ಸೂಚಿಸುತ್ತದೆ. ಕನ್ನಡದಲ್ಲಿ ಪುಲಕೇಶಿ ಎಂದರೆ ಹುಲಿ ಕೂದಲಿನ, ಅಥವಾ ಹುಲಿಯಂತೆ ಸಣ್ಣ, ದಪ್ಪ ಮತ್ತು ನಿಕಟ ಕೂದಲಿನ ಕೋಟ್ ಹೊಂದಿರುವವರು. ಕನ್ನಡದಲ್ಲಿ ಪೋಲ್ ಎಂದರೆ ಹೆರಿಗೆಯ ಅಶುದ್ಧತೆ, ಜನ್ಮ ಕೋಣೆ, ಕೇಸಿ ಎಂದರೆ ಕೇಶವನ ಸಂಕ್ಷಿಪ್ತ ರೂಪ. ಈ ಕುಟುಂಬದ ಒಂದು ಶಾಖೆಗೆ ಸೇರಿದ ಮತ್ತು ಕನ್ನಡ ಕವಿ ಪಂಪನ ಪೋಷಕನಾಗಿದ್ದ ಅರಿಕೇಸರಿನ್ ಎರಡು ರ ವೇಮುಲವಾಡ ಶಾಸನಗಳು ಈ ಆಡಳಿತಗಾರನಿಗೆ.
ಕನ್ನಡದಲ್ಲಿ ಕೆಲವು ಬಿರುದುಗಳನ್ನು ನೀಡುತ್ತವೆ, ಉದಾ, ನೋಡುಟ್ಟೆ ಗೆಲ್ವೋಂ ಮತ್ತು ಪ್ರಿಯಗಲ್ಲಂ, ಆದರೆ ಶಾಸನವು ಸ್ವತಃ ಸಂಸ್ಕೃತದಲ್ಲಿದೆ. ಮೂವತ್ತೊಂದು ಇವೆಲ್ಲವೂ ಚಾಲುಕ್ಯರು ಕನ್ನಡಿಗರು ಎಂದು ಸೂಚಿಸುತ್ತವೆ. ರಾಜಕೀಯ ಇತಿಹಾಸ. ಪುಲಕೇಶಿ ಐ ಐನೂರ ನಲವತ್ತೇಳರಿಂದ ಐನೂರ ಅರವತ್ತೇಳು. ಚಾಲುಕ್ಯ ರಾಜವಂಶದ ಅಡಿಪಾಯವನ್ನು ಹಾಕಿದ ಮೊದಲ ಆಡಳಿತಗಾರ ಪುಲಕೇಶಿ ಐ ಎಂಬ ಮುಖ್ಯಸ್ಥ. ಅವರು ರಟ್ಟರು ಮತ್ತು ಪಲ್ಲವರ ವಿರುದ್ಧ ಹೋರಾಡಿದ ಜಯಸಿಂಹನ ಮೊಮ್ಮಗ ಮತ್ತು ರಾಜಸಿಂಹನ ಮಗ. ಪುಲಕೇಶಿನ್ ವಾತಾಪಿ ಪಟ್ಟಣದ ಯಜಮಾನನನ್ನಾಗಿ ಮಾಡಿಕೊಂಡರು ಮತ್ತು ಸಾಧಾರಣ ಆಯಾಮಗಳ ರಾಜ್ಯವನ್ನು ಸ್ಥಾಪಿಸಿದರು. ರಾಜಧಾನಿಯ ವಾತಾಪಿ ಆಯ್ಕೆಯು ಕಾರ್ಯತಂತ್ರದ ಪರಿಗಣನೆಗಳಿಂದ ನಿರ್ದೇಶಿಸಲ್ಪಟ್ಟಿತು, ಎಂದು ಕೆ. ಎ. ಬರೆಯುತ್ತಾರೆ. ನೀಲಕಂಠ ಶಾಸ್ತ್ರಿ, ಮತ್ತು ಅದರ ಸುತ್ತಮುತ್ತಲಿನ ಪ್ರದೇಶಗಳು ಶೀಘ್ರದಲ್ಲೇ ಚಾಲುಕ್ಯರ ಸ್ಮಾರಕಗಳಿಂದ ತುಂಬಿ ತುಳುಕಿದವು. ವಾತಾಪಿಯು ಮಲಪ್ರಭಾ ನದಿಯಿಂದ ಮೂರು ಮೈಲಿಗಳ ಒಳಗೆ ರಕ್ಷಣಾತ್ಮಕ ಶ್ರೇಷ್ಠತೆಯ ಮೇಲೆ ನಿಂತಿತ್ತು. ಮಹಾಕೂಟದ ಪೂರ್ವಕ್ಕೆ ಬೆಟ್ಟಗಳ ನಡುವೆ, ಅದೇ ದಿಕ್ಕಿನಲ್ಲಿ ಐದು ಮೈಲಿ ದೂರದಲ್ಲಿ ಮತ್ತು ನದಿಯ ಮೇಲೆ ಪಟ್ಟದಕಲ್ಲು ಇದೆ, ಮತ್ತು ನದಿಯ ಕೆಳಗೆ ಇನ್ನೂ ಎಂಟು ಮೈಲಿ ಕೆಳಗೆ ಐಹೊಳೆ ಇದೆ, ಇವೆಲ್ಲವೂ ಚಾಲುಕ್ಯರ ಪ್ರಾಬಲ್ಯದ ಸಾಕ್ಷಿಗಳು ಅವುಗಳ ಪ್ರಾಚೀನ ದೇವಾಲಯಗಳು ಮತ್ತು ಶಾಸನಗಳಿಗೆ ಹೆಸರುವಾಸಿಯಾಗಿದೆ. ಮೂವತ್ತೆರಡು ರಾಜಧಾನಿಯಲ್ಲಿ, ಪುಲಕೇಶಿ ಕೋಟೆಗಳನ್ನು ನಿರ್ಮಿಸಿದರು ಮತ್ತು ಶಿಲಾ ಕೆಳಗೆ ಕೆತ್ತಿದ ದೇವಾಲಯಗಳ ಉತ್ಖನನವನ್ನು ಪ್ರಾರಂಭಿಸಿದರು. ಅವರು ಅಶ್ವಮೇಧವನ್ನು ಪ್ರದರ್ಶಿಸುವ ಮೂಲಕ ತಮ್ಮ ಪರಮ ಶ್ರೇಷ್ಠ ಸ್ಥಾನವನ್ನು ಘೋಷಿಸಿದರು. ಅವರು ಹಿರಣ್ಯಗರ್ಭ ದಾನವನ್ನು ಸಹ ಮಾಡಿದರು ಎಂದು ಹೇಳಲಾಗುತ್ತದೆ. ಅವರು ಸತ್ಯಾಶ್ರಯ, ಶ್ರೀ ಪೃಥಿವಿ ವಲ್ಲಭ ಮತ್ತು ರಣವಿಕ್ರಮ ಎಂಬ ಬಿರುದುಗಳನ್ನು ಪಡೆದರು. ಕೀರ್ತಿವರ್ಮನ್ ಐ ಐನೂರ ಅರವತ್ತೇಳರಿಂದ ಐನೂರ ತೊಂಬತ್ತೆಂಟು. ಕೀರ್ತಿವರ್ಮನ್ ತನ್ನ ತಂದೆ ಪುಲಕೇಶಿ ಐ ರ ನಂತರ ಅಧಿಕಾರಕ್ಕೆ ಬಂದನು. ಅವನು ತನ್ನ ಪೂರ್ವಜರ ಆಳ್ವಿಕೆಯನ್ನು ಪೂರ್ವ ಮತ್ತು ಪಶ್ಚಿಮ ಎರಡರಲ್ಲೂ ವಿಸ್ತರಿಸಿದನು. ಅವನು ನಳರು, ಪಶ್ಚಿಮ ಕರಾವಳಿಯ ಮೌರ್ಯರು ಮತ್ತು ಬನವಾಸಿಯ ಕದಂಬರನ್ನು ವಶಪಡಿಸಿಕೊಂಡನೆಂದು ಹೇಳಲಾಗುತ್ತದೆ. ಅವನು ಅರೇಬಿಯನ್ ಸಮುದ್ರ ಕರಾವಳಿಯ ಸಮೃದ್ಧ ಬಂದರುಗಳೊಂದಿಗೆ ಅದರ ನಿಯಂತ್ರಣವನ್ನು ಪಡೆದುಕೊಂಡನು. ಮಂಗಳೇಶ ಐನೂರ ತೊಂಬತ್ತೆಂಟರಿಂದ ಆರುನೂರ ಎಂಟು. ಕೀರ್ತಿವರ್ಮನ ನಂತರ ಅವನ ಸಹೋದರ ಮಂಗಳೇಶನು ಅಧಿಕಾರಕ್ಕೆ ಬಂದನು ಏಕೆಂದರೆ ಕೀರ್ತಿ ವರ್ಮನ ಮಗ ಪುಲಕೇಶಿ ಎರಡು ಇನ್ನೂ ಚಿಕ್ಕವನಾಗಿದ್ದನು. ಮಂಗಳೇಶನು ಮುಂದುವರೆದನು.